ನಮಸ್ತೆ ಫ್ರೆಂಡ್ಸ್, ನನ್ನ ಹೆಸರು ರುದ್ರೇಶ್ ಪತ್ತಾರ್ ಅಂತೇಳಿ. ಸೊ ಪ್ರೆಸೆಂಟ್ ಇವಾಗ ನಾವು ಗುಡ್ದಾನ್ವೀರಿ ಅನ್ನೋ ಒಂದು ಹಳ್ಳಿಲಿ ಇದ್ದೇವೆ, ರಾಣೆಬೆನ್ನೂರು ನಿಯರ್. ಸೊ ಇಲ್ಲಿ ಒಬ್ರು ಅಮ್ಮರು ಡಿಯರ್ ಲೈಫ್ನ ಪಂಚ ತುಳಸಿ ಡ್ರಾಪ್ ಯೂಸ್ ಮಾಡ್ತಾ ಮಾಡ್ತಾ ಒಂದು ಒಳ್ಳೆ ರಿಸಲ್ಟ್ ತೊಗೊಂಡಿದ್ದಾರೆ ಅವರು. ಸೊ ಅವ್ರ ಹತ್ರ ಕೇಳೋಣ್ರಿ ಏನು ಸಮಸ್ಯೆ ಇತ್ತು ಮತ್ತು ಏನು ರಿಸಲ್ಟ್ ತೊಗೊಂಡಿದ್ದಾರೆ ಅಂತೇಳಿ. ನಮಸ್ತೆ ಮಾ, ಹೆಸರು ನಿಮ್ಮದು?
ನಮಸ್ತೆ. ಕರ್ವಸ.
ಕರ್ಬಸಮ್ಮ ಅಂತೇಳಿ. ಓಕೆ, ಡಿಯರ್ ಲೈಫ್ದು ಪಂಚ ತುಳಸಿ ಡ್ರಾಪ್ ಯೂಸ್ ಮಾಡ್ತಾ ಇದ್ದೀರಿ ನೀವು.
ಹ್ಞೂ.
ಸೊ ಎಷ್ಟು ವರ್ಷದಿಂದ ಯೂಸ್ ಮಾಡೋ ಅಂತೀರಿ ನೀವು?
ಅಲ್ಲೇ 4-5 ವರ್ಷ ಆತು.
4-5 ವರ್ಷ ಆಯ್ತು ಯೂಸ್ ಮಾಡೋವಂತು. ಇದು ಯೂಸ್ ಮಾಡೋದಕ್ಕಿಂತ ಮುಂಚೆ ಏನು ಸಮಸ್ಯೆ ಇತ್ತಮ್ಮ ನಿಮಗೆ?
ನೆಡ್ತಾ ನೆಡ್ತಾ ಹೋದ್ರೆ ತೇಕ್ ಬರೋದು ರೀ.
ಹಾಂ,
ಇದನ್ನು ತಗೊಂಡಿಂದ ಕಡಿಮೆ ಆಗೈತೆ.
ಕಡಿಮೆ ಆಗೈತಿ. ಕಫ ಆಗ್ತಿತ್ತು ನಿಮ್ಗೆ ಮೊದಲು, ಅದು ಕಡಿಮೆ ಆಯಿತು.
ಕಫ ಕಡಿಮೆ.
ಓಕೆ, ಇದು ತಗೊಂಡು ಎಷ್ಟು ದಿನಕ್ಕೆ ನಿಮಗೆ ಕಡಿಮೆ ಅನ್ಸೈತಿ?
4-5 ತಿಂಗ್ಳ್ದಾಗ ಕಡಿಮೆ.
4-5 ತಿಂಗಳು ಕಡಿಮೆ ಅನ್ಸೈತಿ ಪೂರ್ತಿ. ಓಕೆ, ಬೇರೆದವ್ರು ಹೊರಗಡೆ ಅವ್ರಿಗೆ ತಗೊಳಕ ಅಂದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ತೊಗೋರಿ, ಆರಾಮಾಕತ್ರಂತ.
ಹೇಳಕ್ಕೆ ಇಷ್ಟಪಡ್ತೀರಿ. ಓಕೆ, ಇದು ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಖುಷಿ ಅನ್ಸೈತಿ, ಚಲೋ ಅನ್ಸೈತಿ ಹಾಗಾದ್ರೆ.
ಹ್ಞೂ, ಖುಷಿ ಚಲೋ.
ಸರಿ, ನೋಡಿದ್ರಲ್ಲ ಫ್ರೆಂಡ್ಸ್, dear life Panch tulsi drop use ಮಾಡ್ತಾ ಮಾಡ್ತಾ ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಕಫ, ಕೆಮ್ಮು, ನೆಗಡಿ, ದಮ್ ಆಗಿರ್ಬೋದು, ಅಸ್ತಮಾ ಪ್ರಾಬ್ಲಮ್ಸ್ ಆಗಿರ್ಬೋದು, ಇದೆಲ್ಲ ಪ್ರಾಬ್ಲಮ್ಸ್ಗೂ ಒಂದೊಳ್ಳೆ ರಾಮಬಾಣ ಅಂತ ಹೇಳ್ಬೋದು ಪಂಚ ತುಳಸಿ ಡ್ರಾಪ್.
ಎಲ್ಲ.
ನೀವು ಕೂಡ ಯೂಸ್ ಮಾಡಿ ಇದ್ರ ಒಳ್ಳೆ ಬೆನಿಫಿಟ್ಸ್ ಪಡ್ಕೊಳ್ಳಿ. So thank you friends. Dear.